ನಮಸ್ಕಾರ ಸ್ನೇಹಿತರೆ, ಕನ್ನಡ ನಲಿ ಕಲಿ ಮಕ್ಕಳ ತರಬೇತಿ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಅಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತ ಒಂಬತ್ತು ಅಕ್ಷರಗಳಿವೆ. ವರ್ಣಮಾಲೆಯನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಅವು ಯಾವುವು ಎಂದರೆ, ಮೊದಲನೇದು ಸ್ವರಗಳು, ಹಾಗೆ ಎರಡನೇದು ವ್ಯಂಜನಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ವರಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಸ್ವರಗಳು ಎಂದರೇನು, ಹಾಗೆ ಅವು ಯಾವುವು ಎಂದು ತಿಳ್ಕೊಳ್ಳೋಣ. ಸ್ವರಗಳು ಎಂದರೆ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳಿಗೆ ಸ್ವರಗಳು ಅಂತ ಕರಿ ಕರೀತಾರೆ. ಅಂದರೆ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು, ಯಾವುದೇ ಅಕ್ಷರಗಳ ಸಹಾಯಗಳನ್ನು ಪಡ್ಕೊಳ್ಳೋದಿಲ್ಲ ಈ ಅಕ್ಷರಗಳು. ಅವು ಯಾವುವು ಎಂದರೆ, ಮೊದಲನೇದು ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಹಾಗೆ ಅಂ, ಅಹ. ಇವು ಸ್ವರಗಳು. ಇವು ಒಟ್ಟು ಹದಿಮೂರು ಇದಾವೆ ಅಕ್ಷರಗಳು. ಸ್ವರಗಳು ಒಟ್ಟು ಹದಿಮೂರು. ಹಾಗೆ ಸ್ವರಗಳಲ್ಲಿ ಮೂರು ವಿಧಗಳು. ಮೊದಲನೇದು ಹ್ರಸ್ವ ಸ್ವರ. ಹ್ರಸ್ವ ಸ್ವರ ಅಂದ್ರೇನು, ಹಾಗೆ ಅವು ಯಾವುವು ಎಂದು ತಿಳ್ಕೊಳ್ಳೋಣ. ಹ್ರಸ್ವ ಸ್ವರ ಅಂದರೆ ಒಂದೇ ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನ ಹ್ರಸ್ವ ಸ್ವರ ಅಂತ ಕರೀತಾರೆ. ಸ್ವಲ್ಪನೇ ಸಮಯದಲ್ಲಿ ಉಚ್ಚರಿಸುವ ಅಕ್ಷರಗಳು, ಸೊ ಅವುಗಳಿಗೆ ಹ್ರಸ್ವ ಸ್ವರ ಅಂತ ಕರೀತಾರೆ. ಅವು ಯಾವುವು ಎಂದರೆ, ಮೊದಲನೇದು ಅ. ನೋಡಿ, ಇದು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ ಇಂಥ ಅಕ್ಷರಗಳು. ಹಾಗೆ ಇ, ಹಾಗೆ ಉ, ಹಾಗೆ ರು, ಎ, ಒ, ಇವೆಲ್ಲ ಹ್ರಸ್ವ ಸ್ವರಗಳು. ಹಾಗೆ ಎರಡನೇದು ದೀರ್ಘ ಸ್ವರ.
ದೀರ್ಘ ಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು, ಅಂದರೆ ಹೆಚ್ಚು ಸಮಯ ತಗೊಳ್ಳುತ್ತೆ. ಅವು ಯಾವುವು ಎಂದರೆ ಆ, ಇ, ಉ, ಎ, I, O ಹಾಗೆ ಔ. ಮೂರನೇದು ಯೋಗವಾಹಗಳು. ಯೋಗವಾಹಗಳು ಅಂದರೆ ಇನ್ನುಳಿದ ಅಕ್ಷರಗಳು. ಇನ್ನುಳಿದ ಅಕ್ಷರಗಳು ಅಂದರೆ ಯಾವ್ಯಾವುದು? ಅಂ ಮತ್ತು ಅಹ. ಇವು ಯೋಗವಾಹಗಳು, ಅಂ ಹಾಗೆ ಅಹ. ಹಾಗೆ ಅಂ ಅಂಗೆ ಏನಂತಾರೆ, ಹಾಗೆ ಅಹಗೆ ಏನಂತಾರೆ ಅನ್ನ ಅಂದರೆ ಅಂ ಅಂದರೆ ಅನುಸ್ವರ, ಹಾಗೆ ಅಹ ಅಂದರೆ ವಿಸರ್ಗ. ಸೊ ಇದಿಷ್ಟು ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಬಗ್ಗೆ ವಿವರಗಳು. ಮುಂದಿನ ವಿಡಿಯೋದಲ್ಲಿ ನಾವು ವ್ಯಂಜನಗಳ ಬಗ್ಗೆ ತಿಳ್ಕೊಳ್ಳೋಣ.